Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.
ನಮ್ಮ ಭಾರತದಲ್ಲಿ ಇಷ್ಟು ವೈವಿಧ್ಯತೆ ಇದೆ, ಇಷ್ಟು ನೋಡಲಿಕ್ಕಿದೆ. ಅದು ಆರ್ಕಿಟೆಕ್ಚರ್ ಇರ್ಬೋದು, ಕಲ್ಚರ್ ಇರ್ಬೋದು, ರಿಲಿಜನ್ ಇರ್ಬೋದು, ಸ್ಪಿರಿಚುವಲ್ ಇರ್ಬೋದು, ಅಥವಾ ಎಂಟರ್ಟೈನ್ಮೆಂಟ್ ಇರಬಹುದು, ಅಥವಾ ಅದು ಬಿಟ್ಟು ಒಂದು ವಿಲೇಜ್ ಟೂರಿಸಮ್ ಅಂತ ಇರಬಹುದು. ಅಂದರೆ ನಾನು ಯಾವುದೋ ಒಂದು ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಎಕ್ಸ್ಪೀರಿಯನ್ಷಿಯಲ್ ಟೂರಿಸಮ್ ಇರಬಹುದು. ಭಾರತ ಅನ್ನೋದನ್ನು ಒಂದು ಸಮಗ್ರವಾದ ದೇಶ ಅಂತ ನೋಡಿ ಅದರಲ್ಲಿ ಇರ್ತಕ್ಕಂತಹ ಒಂದು ಕಲ್ಚರಲ್ ಟೂರಿಸಮ್ನ ಅಥವಾ ಮತ್ತು ನಮ್ಮ ಎತ್ನಿಕ್ ಟೂರಿಸಮು ಮತ್ತು ಆರ್ಕಿಟೆಕ್ಚರಲ್ ಟೂರಿಸಮ್ನ ಪ್ರಮೋಟ್ ಮಾಡಲಿಕ್ಕಾಗತ್ತೆ. ಯಾಕಂದರೆ ಉಡಾನ್ ಬಂದ ಉಡಾನ್ ಸ್ಕೀಮ್ ಇದೆ ಭಾರತದಲ್ಲಿ. ಆ ಉಡಾನ್ ಸ್ಕೀಮ್ ಇರೋದ್ರಿಂದ ನಿಮಗೆ ಸಾವಿರದ ನಾನ್ನೂರು ರೂಪಾಯಿ ಮತ್ತು ಸಹ ಎರಡು ಸಾವಿರ ರೂಪಾಯಲ್ಲಿ ನಿಮ್ಗೆ ಟಿಕೆಟ್ ಸಿಕ್ಬಿಡುತ್ತೆ. ಅಂದರೆ ಮೂರು ಸಾವಿರ ರೂಪಾಯಲ್ಲಿ ನೀವು ಹೊರ್ಟೋಗ್ತೀರಾ. ಅದರಿಂದಾಗಿ airport should be the priority.
ಸ್ನೇಹಿತರೆ ನಮಸ್ಕಾರ, ಸಂಚಾರಿಗೆ ನಿಮಗೆಲ್ಲ ಸ್ವಾಗತ. ನಾನು gaurish akki. ಬ್ಯಾಗ್ ರೆಡಿ ಮಾಡ್ಕೊಳ್ಳಿ ಮತ್ತು ದೇಶ ಸುತ್ತಿ, ನಾಡು ಸುತ್ತಿ, ಜಗತ್ತನ್ನು ಸುತ್ತಿ ಅನ್ನೋದು ನಮ್ಮ ಸಂಚಾರಿ ಕಾರ್ಯಕ್ರಮದ ಉದ್ದೇಶ. ಈ ದೇಶ ಸುತ್ತೋದು ಹೇಗೆ, ಜಗತ್ತನ್ನು ಸುತ್ತೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಸಿರೀಸ್ ಆಫ್ ಇಂಟರ್ವ್ಯೂಗಳು ಮಾಡ್ತಾ ಇದ್ದೀವಿ. ಆದರೆ ಇವತ್ತು ನಮ್ಮ ಜೊತೆಗಿರುವಂಥ ವ್ಯಕ್ತಿ ತುಂಬ ವಿಶೇಷ ಅನ್ಸುತ್ತೆ ನನಗೆ. ಯಾಕೆ ಅಂದರೆ ನಮ್ಮ ಪ್ರವಾಸೋದ್ಯಮವನ್ನು ಹೇಗೆ ಬದಲಾಯಿಸಬಹುದು, ಹೇಗೆ ಒಳ್ಳೇದು ಮಾಡಬಹುದು, ಹೇಗೆ ಕನ್ಸ್ಯೂಮರ್ ಸೆಂಟ್ರಿಕ್ ಮಾಡಬಹುದು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಇವತ್ತು ನಮ್ಮೊಂದಿಗೆ ಖ್ಯಾತ ಸಾಮಾಜಿಕ ಕಾರ್ಯಕರ್ತರು ಮತ್ತು ಎಜುಕೇಷನಿಸ್ಟ್ ಕೂಡ ಆಗಿರುವಂಥ Ashok K M Gowda ಅವರಿದ್ದಾರೆ. ನಮಸ್ಕಾರ ಅಶೋಕ್ ಅವರೇ. ನಮಸ್ತೆ. ಸೊ ಅಶೋಕ್ ಅವರು ನನಗೆ ತುಂಬ ವರ್ಷಗಳಿಂದ ಪರಿಚಯ, ಸುವರ್ಣ ನ್ಯೂಸಿಂದ ಪರಿಚಯ. ಇವತ್ತು ಅವರು ರಾಜಕೀಯ ಕ ಪಕ್ಷದಲ್ಲಿ ಕೂಡ ಗುರುತಿಸ್ಕೊಂಡಿದ್ದಾರೆ. ಆದರೆ ಮುಖ್ಯವಾಗಿ ಇವತ್ತು ನಾವು ಟ್ರಾವೆಲ್ ಬಗ್ಗೆ ಒಂದು ಸಿರೀಸ್ ಮಾಡ್ಬೇಕಂತ ಅಂದ್ಕೊಂಡಾಗ ನೀವು ನಿಮ್ಮ ಇನ್ಪುಟ್ಸ್ ಕೊಡ್ತೀನಿ ಅಂತ ಹೇಳಿದ್ರಿ. ನಾವೇನು ಮಾಡ್ತಾಯಿದ್ವಿ, ಬೇರೆ ಬೇರೆ ಟ್ರಾವೆಲ್ ಕನ್ಸಲ್ಟೆಂಟ್ ಜೊತೆ ಹೋಗಿ ಬಂದವ್ರ ಜೊತೆ ಮಾತಾಡ್ತಾ ಇದ್ದೀವಿ, ಡೆಸ್ಟಿನೇಷನ್ಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದೆಲ್ಲ ಮಾಡ್ತೀವಿ. ಬಟ್ ನೀವು ಹೇಳಿದ್ರಿ ಟ್ರಾವೆಲ್ನ ನೋಡುವಂಥ ದೃಷ್ಟಿ ಮತ್ತು ದೃಷ್ಟಿಕೋನ ಗೌರ್ಮೆಂಟ್ಗಳು ಮಾಡಬೇಕಾಗಿರೋ ಕೆಲಸ ಬದಲಾಗಬೇಕಾಗಿದೆ ಅಂತ ಹೇಳಿ. ಹೇಗೆ ಅಶೋಕ್ ಸರ್?
ಈಗ ನಮಗೆ ನನ್ನ ಒಂದು ಅನುಭವದಲ್ಲಿ ಏನು ಅಂದರೆ, ನಮ್ಮ ನಾವು ಯಾವುದೇ ದೇಶಕ್ಕೆ ಹೋದಾಗಲೂ ಸಹ ಭಾರತದಲ್ಲಿ ಇದೆಲ್ಲ ಇದೆಯಲ್ಲ ಅಂತ ಅನಿಸ್ತಾ ಇತ್ತು. ಆದರೆ ಅವ್ರು ಎಷ್ಟು ಚೆನ್ನಾಗಿ ಪ್ರಮೋಟ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಆ ದೇಶದಲ್ಲಿ ಹೋಗಿ ಲ್ಯಾಂಡ್ ಆಗಿದ್ದ ಕೂಡಲೇ ನಮಗೆ ಗೊತ್ತು ನಮ್ಮ day one itinerary, day two itinerary, day three itinerary ಏನೇನು ಅಂತ, ಅಥವಾ ಡೇ ಟೆನ್ ಐಟನರಿ ಏನು ಅಂತ ಗೊತ್ತಿರುತ್ತೆ. ನಮ್ಮ ಭಾರತದಲ್ಲಿ ನಾವು ಯಾವುದೇ ಪ್ರಾಂತ್ಯಕ್ಕೆ ಹೋಗಲಿ, ಉದಾಹರಣೆಗೆ ರಾಜಸ್ಥಾನ್ ಹೈಲಿ ಟೂರಿ ಟೂರಿಸ್ಟ್ ವಿಸಿಟ್ ಮಾಡ್ತಕ್ಕಂಥ ಜಾಗ, ಅಥವಾ ತಮಿಳ್ನಾಡು ಇಟ್ಕೊಳ್ಳಿ, ನಮಗೆ ಗೊತ್ತಾಗೋದಿಲ್ಲ ದಟ್ ನಾವು ನಮ್ಮ ಒಂದು ಮುಂಚೆನೇ ನಾವು ಏನು ಗೂಗಲ್ ಮಾಡ್ಕೊಂಡಿರ್ತೀವಿ, ನಾವೇ ಏನು ಗೂಗಲ್ ಮಾಡ್ಕೊಂಡಿರ್ತೀವಿ, ಅದು ಬಿಟ್ಟರೆ ನಮಗೆ ಎಲ್ಲೆಲ್ಲಿ ಏನೇನು ನೋಡಬೇಕು ಅಂತ ಗೊತ್ತಾಗೋದಿಲ್ಲ. ಅಥವಾ ಅದು ಹುಡುಕ್ಲಿಕ್ಕೋಸ್ಕರವಾಗಿ ನಮಗೆ ತುಂಬ ಸಮಯ ಆಗ್ತದೆ, ಈ ರೀತಿ ಆಗ್ತದೆ. ಒಂದು ಪ್ರಿಂಟೆಡ್ ಐಟನರಿ ಅಥವಾ ಒಂದು ಲಿಸ್ಟೆಡ್ ಐಟನರಿ ಕೊಟ್ಬಿಟ್ಟಿದ್ರೆ ತುಂಬ ಸುಲಭ ಆಗುತ್ತೆ. ಅದಕ್ಕೆ ನನಗೆ ನಾನು ಒಂದು ಆಲ್ಮೋಸ್ಟ್ ಈಗ ಒಂದು ಇಪ್ಪತ್ತು ವರ್ಷದಿಂದ ಟ್ರಾವೆಲ್ ಮಾಡಿದ್ದೇವೆ.
ಸೊ ಪ್ರತಿ ಸತಿ ಅಂದರೆ ವಿದೇಶಗಳಲ್ಲಿ ನಾನು ಹೇಳ್ತಾ ಇರೋದು ಇಪ್ಪತ್ತು ವರ್ಷ ವಿದೇಶಗಳಲ್ಲಿ ಟ್ರಾವೆಲ್ ಮಾಡಿದ್ದೇವೆ. ನನಗೇನು ಅನಿಸ್ತುತ್ತೆ ಅಂದರೆ, ನಮ್ಮ ಭಾರತದಲ್ಲಿ ಇಷ್ಟು ವೈವಿಧ್ಯತೆ ಇದೆ, ಇಷ್ಟು ನೋಡಲಿಕ್ಕಿದೆ. ಅದು ಆರ್ಕಿಟೆಕ್ಚರ್ ಇರ್ಬೋದು, ಕಲ್ಚರ್ ಇರ್ಬೋದು, ರಿಲಿಜನ್ ಇರ್ಬೋದು, ಸ್ಪಿರಿಚುವಲ್ ಇರ್ಬೋದು, ಅಥವಾ ಎಂಟರ್ಟೈನ್ಮೆಂಟ್ ಇರಬಹುದು, ಅಥವಾ ಅದು ಬಿಟ್ಟು ಒಂದು ವಿಲೇಜ್ ಟೂರಿಸಮ್ ಅಂತ ಇರಬಹುದು. ಅಂದರೆ ನಾನು ಯಾವುದೋ ಒಂದು ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಎಕ್ಸ್ಪೀರಿಯನ್ಷಿಯಲ್ ಟೂರಿಸಮ್ ಇರಬಹುದು. ಈ ಆರು ಸೆಕ್ಟರ್ಗಳಲ್ಲೂ ಸಹ ನಾವು ಯಾವುದೇ ಒಂದು ಪ್ರಾಂತ್ಯಕ್ಕೆ ಹೋದರೂ ನಮಗೆ ಈ ವೆರೈಟೀಸ್ನ ನಮಗೆ ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳೋದ್ರೊಳಗೆ ಟೈಮ್ ಆಗಿಬಿಡುತ್ತೆ. ಅಂದರೆ ಅನುಭವ ಪಡ್ಕೊಳ್ಳಲು ಟೂರಿನ ಟೈಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನನಗೇನು ಅನಿಸ್ತಿತ್ತು ಅಂದರೆ, ಈ ರಾಜ್ಯ ವೈಸ್ ಏನು ಡಿವೈಡ್ ಮಾಡಿಬಿಟ್ಟಿದ್ದೀವಿ ಅಂದರೆ ಕರ್ನಾಟಕ ಒಂದು, ತಮಿಳ್ನಾಡು ಒಂದು, ಆಂಧ್ರ ಒಂದು, ತೆಲಂಗಾಣ ಒಂದು, ಅಥವಾ ಗು ರಾಜಸ್ಥಾನ ಒಂದು, ಗುಜರಾತ್ ಒಂದು ಅಂತ ಹೇಳಿ, ಇದ್ರ ಬದಲು ನನಗೇನು ಅನಿಸ್ತಿತ್ತು ಅಂದರೆ, ಈ ಆವತ್ತಿಗೆ ಎಪ್ಪತ್ನಾಲ್ಕು ಏರ್ಪೋರ್ಟ್ ಇತ್ತು, ಇವತ್ತು ನೂರ ನಲವತ್ತೇಳು ಏರ್ಪೋರ್ಟ್ ಇದೆ. ಎಲ್ಲ ಏರ್ಪೋರ್ಟ್ಸೂ ಅಂತ ಕಮರ್ಷಿಯಲಿ ಆಪ್ರೇಟಿಂಗ್ ಏರ್ಪೋರ್ಟ್ಸ್ ಅಲ್ಲ. ಇಡೀ ದೇಶನ ನಾವು ಅಕಸ್ಮಾತ್ ಏನಾದರೂ ಒಂದು main main airports, let's assume ಐವತ್ತು ಏರ್ಪೋರ್ಟು ಅಥವಾ let's assume ಒಂದು ನೂರು ಏರ್ಪೋರ್ಟ್ ಮ್ಯಾಕ್ಸಿಮಮ್, ಆ ಏರ್ಪೋರ್ಟ್ ಮೇಲೆ ಝೋನ್ಸ್ ಮಾಡಿಬಿಟ್ರೆ, ಉದಾಹರಣೆಗೆ ಬ್ಯಾಂಗ್ಳೂರು ಝೋನು ಒಂದು hundred to two hundred kilometres cover ಆಗುತ್ತೆ. ನಿಮಗೆ ಹುಬ್ಳಿ ಏರ್ಪೋರ್ಟು ಒಂದು ಫಿಫ್ಟಿ ಟು ಹಂಡ್ರೆಡ್ ಕಿಲೋಮೀಟರ್ಸ್ ಅಥವಾ hundred to two hundred kilometres cover ಆಗುತ್ತೆ. ನೆಕ್ಸ್ಟ್ ಒಂದು ಹೈದ್ರಾಬಾದು, ಅದರಲ್ಲಿ ಬ್ಯಾಂಗ್ಳೂರು ಸುತ್ತ ಅಂತ ಹೇಳಿದ್ರೆ ನೀವು ತಿರುಪತಿನೂ ಬಂದುಬಿಡುತ್ತೆ.
ಕರೆಕ್ಟ್.
ಅಥವಾ ತಿರುಪತಿನ ನಾವು ಬೇಕಂದರೆ ಚೆನ್ನೈ ಹೇಗೆ ಚೆನ್ನೈಗೆ ಝೋನ್ ಶಿಫ್ಟ್ ಮಾಡ್ಬೇಕಂದ್ರೆ ತುಂಬ ಹತ್ರ ಇದೆ, ಹತ್ರ ಆಗುತ್ತೆ.
ಯಾವುದಕ್ಕೆ ಹತ್ತಿರ ಆಗುತ್ತೆ ಅದು,
ಹಂಗೆ ಈ ರೀತಿ easy access, road important, ಯಾಕಂದರೆ ರೋಡ್ ಆ್ಯಕ್ಸಸ್ ಇಂಪಾರ್ಟೆಂಟ್.
ಯಾವುದಕ್ಕೆ ಹತ್ತಿರ ಮತ್ತು ಯಾವುದಕ್ಕೆ easy access ಇದೆ,
ಇವಾಗ ಮೈಸೂರಿಗೆ ಹೋಗಿ ಬರೋದೇನು ನಿಮ್ಮ ತುಂಬ ಸುಲಭ ಬ್ಯಾಂಗ್ಳೂರಲ್ಲಿ. ಈ ರೀತಿ ಒಂದು ನಾವು ಅಕಸ್ಮಾತ್ ಡಿವೈಡ್ ಮಾಡ್ಕೊಂಡು ಹೊಟ್ಟೋಗ್ಬಿಟ್ರೆ ಇಡೀ ದೇಶನ ನಾವು ರಾಜ್ಯ ಅಂತ ನೋಡೋದ್ರ ಬದಲು ಝೋನ್ಸ್ ಅಂತ ನೋಡಿದ್ರೆ, ಫಿಫ್ಟಿ ಝೋನ್ಸು ಹಂಡ್ರೆಡ್ ಝೋನ್ಸು ಅಕಸ್ಮಾತ್ ಏನಾದ್ರು ನೋಡಿದ್ರೆ, ಆ ಝೋನ್ನಲ್ಲಿ ನನಗೆ ನಾನು ಈ ಝೋನಲ್ಲಿ ನಾನು ಒಂದು ಟೆನ್ ಡೇಸ್ ಸ್ಪೆಂಡ್ ಮಾಡ್ತೀನಿ ಅಥವಾ ಬೇಡ ಫೈವ್ ಡೇಸ್ ಸ್ಪೆಂಡ್ ಮಾಡ್ತೀನಿ. ಬ್ಯಾಂಗ್ಳೂರು ಝೋನ್ಗೆ ಹೋದಾಗ ಒಂದು ಫೈವ್ ಡೇಸು, ರಾಜಸ್ಥಾನ್ಗೆ ಹೋದಾಗ ಒಂದು ಫೈವ್ ಡೇಸು, ಮತ್ತು ಕೋಲ್ಕತ್ತಾಗೆ ಹೋದಾಗ ಒಂದು ಫೈವ್ ಡೇಸ್ ಸ್ಪೆಂಡ್ ಮಾಡ್ತೀನಿ. ಯಾರೋ ಒಬ್ಬ ವಿದೇಶಿ ಇರ್ತಾನೆ, ಬರ್ತಾನೆ, ಬಂದಾಗ ಹದಿನೈದು ದಿವಸ ಅವನಿಗೆ ಗೊತ್ತಿರುತ್ತೆ, ಹದಿನೈದು ದಿವಸ ನನಗೆ ಈ ಝೋನಲ್ಲಿ ಕಳಲಿಕ್ಕೆ ನೋಡ್ತೀನಿ, ಮತ್ತು ಏನೇನು ನೋಡ್ತೀನಿ. ಇಲ್ಲಿ ನೋಡಿದಾಗ ನಾನು ಪ್ಯಾಲೇಸಸ್, ರಾಜಸ್ಥಾನ್ಗೆ ಹೋದಾಗ ನಾವು ಪ್ಯಾಲೇಸಸ್, ಅತ್ಯಂತ ಮುಖ್ಯವಾದದ್ದು ಪ್ಯಾಲೇಸಸ್ ನೋಡ್ತೀವಿ, ಮತ್ತು ಅದರಲ್ಲಿ ಆರ್ಕಿಟೆಕ್ಚರಲ್ ಇನ್ಸ್ಕ್ರಿಪ್ಷನ್ಸ್ ಏನಿದೆ ಅದು ನೋಡ್ತೀವಿ. ಬ್ಯಾಂಗ್ಳೂರ್ಗೆ ಬಂದಾಗ ನೀವೇನು ಮಾಡಿದರೆ ಎಂಟರ್ಟೈನ್ ಅಂದರೆ ಇಂಡಿಯನ್ ಎಂಟರ್ಟೈನ್ಮೆಂಟ್ ಏನಿದೆ ಅದು ನೋಡಬಹುದು, ಮತ್ತು ಸ್ಪಿರಿಚುವಲ್ ರಿಲೇಟೆಡ್ ಟೂರಿಸಮ್ಮು ಸಹ ಬ್ಯಾಂಗ್ಳೂರಲ್ಲಿದೆ. ಬ್ಯಾಂಗ್ಳೂರ್ ಆರ್ಕಿಟೆಕ್ಚರ್ಲೂ ಇದೆ ಮತ್ತು ಕಲ್ಚರ್ ಹಿಸ್ಟ್ರಿ ಹಿಸ್ಟ್ರಿನೂ ಇದೆ.
ಹಿಸ್ಟ್ರಿನೂ ಇದೆ. ಹ್ಞೂ
ಈ ರೀತಿ ಕಲ್ಕತ್ತಾಗೆ ಹೋದಾಗ ನಾವೇನಂದರೆ ಯಾವ ರೀತಿ ನಮಗೆ ಹೊಸ ಬ್ರಿಟಿಷರ್ಸ್ ಇರಬಹುದು ಅಥವಾ ಏನಿರ್ಬೋದು, ಹೊಸ ಸಿಟೀಸ್ ಹೇಗೆ ಡೆವಲಪ್ ಆಯಿತು, ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ. ಇವೆಲ್ಲ ಈ ರೀತಿ ನೋಡ್ಕೊಂಡು ಹೋಗೋದಕ್ಕೆ ಐಟನರಿ ಅಂತ ಮಾಡಬೇಕು ಅಥವಾ ಝೋನ್ಸ್ ಅಂತ ಮಾಡಬೇಕು. ನಾವೇನಾಗಿದೆ, ನಮ್ಗೆ ಆಡಳಿತ ಸುಲಭ ಆಗಲಿ ಅಂತ ಹೇಳಿ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಕೆಳಗಡೆ ಟ್ರಾನ್ಸ್
ಪ್ರವಾಸೋದ್ಯಮ ಸಚಿವರು
ಪ್ರವಾಸೋದ್ಯಮ ಸಚಿವರು ಪ್ರವಾಸೋದ್ಯಮ ಸಚಿವರು ಕೆಳಗಡೆ ಆದರೆ ಎಮ್ ಡಿ ಈ ಉದಾಹರಣೆಗೆ ಬೆಂಗಳೂರು ಸುತ್ತ ನಾವು ತಮಿಳ್ನಾಡು ಕವರ್ ಆಗುತ್ತೆ, ಆಂಧ್ರನೂ ಕವರ್ ಆಗುತ್ತೆ. ಆಂಧ್ರದ ಮತ್ತು ಕರ್ನಾಟಕದ ಬಾರ್ಡರ್ ಜಿಲ್ಲೆಗಳೇನಿವೆ ಅದು more or less same culture ಇದೆ. ತಮಿಳ್ನಾಡಿನ ಬಾರ್ಡರ್ ಜಿಲ್ಲೆಗಳೇನಿವೆ ಅದು more or less same culture ಇದೆ. ಅಲ್ಲೂ ರಾಗಿ ಮುದ್ದೆ ತಿಂತಾರೆ, ಕೃಷ್ಣಗಿರಿ ಜಿಲ್ಲೆಯಲ್ಲಿ ರಾಗಿ ಮುದ್ದೆ ತಿಂತಾರೆ, ಬೆಂಗಳೂರಲ್ಲೂ ರಾಗಿ ಮುದ್ದೆ ತಿಂತಾರೆ. ನೀವು ಆಂಧ್ರ ಪಲಮ್ನೇರ್ಗೆ ಹೋದರೆ ಅಲ್ಲೂ ಸಹ ನಿಮಗೆ ರಾಗಿ ಮುದ್ದೆನೇ ತಿಂತಾರೆ, ಕಡಪಾಗೆ ಹೋದರೆ ಅಲ್ಲೂ ರಾಗಿ ಮುದ್ದೆ ತಿಂತಾರೆ. ಅಂದರೆ ಈ ಕಲ್ಚರ್ ಏನಿದೆ ಇದು ರಾಗಿ ಮುದ್ದೆ ಕಲ್ಚರ್ ಅಂತ ಇಟ್ಕೊಳ್ಳೋಣ ಉದಾಹರಣೆಗೆ. ಅದಕ್ಕೆ ಒಬ್ಬರು ಎಮ್ ಡಿ ಆಗಬೇಕು, ಆ ಬೆಂಗಳೂರಿನ ಝೋನ್ಗೆ ಎಮ್ ಡಿ ಆಗಬೇಕು. ಕರ್ನಾಟಕದ ಎಮ್ ಡಿ ಇರ್ಬೋದು, ಆಂಧ್ರದ ಎಮ್ ಡಿ ಇರ್ಬೋದು, ಅಥವಾ ತಮಿಳ್ನಾಡಿನ ಎಮ್ ಡಿ ಇರ್ಬೋದು. ಅವ್ರು term wise two years two years ಬರ್ತಾರೆ, ಹೋಗ್ತಾ ಇರ್ತಾರೆ. ಆ ರೀತಿ ಮಾಡ್ಕೊಂಡು ಹೋದರೆ ಅದು ಏನಾಗುತ್ತೆ, ನಾವು ಭಾರತ ಅನ್ನೋದನ್ನು ಒಂದು ಸಮಗ್ರವಾದ ದೇಶ ಅಂತ ನೋಡಿ ಅದರಲ್ಲಿ ಇರ್ತಕ್ಕಂತಹ ಒಂದು ಕಲ್ಚರಲ್ ಟೂರಿಸಮ್ನ ಅಥವಾ ಮತ್ತು ನಮ್ಮ ಎತ್ನಿಕ್ ಟೂರಿಸಮು ಮತ್ತು ಟ್ರಾನ್ಸ್ಪೋರ್ಟೇಷನ್ ನಮ್ಮ ಆರ್ಕಿಟೆಕ್ಚರಲ್ ಟೂರಿಸಮ್ನ ಪ್ರಮೋಟ್ ಮಾಡಲಿಕ್ಕಾಗತ್ತೆ. ಈಗ ಲೇಪಾಕ್ಷಿ ಟೆಂಪಲ್ಲು ಲೇಪಾಕ್ಷಿ ಟೆಂಪಲ್ ಏನು ಆಂಧ್ರದಲ್ಲಿದೆ, ಅದು ನಿಮಗೆ ನಮ್ಮ ಮುಳುಬಾಗಿಲಲ್ಲಿರ್ತಕ್ಕಂತಹ ಸಾವಿರ ಕೋಟಿಲಿಂಗೇಶ್ವರ ಏನಿದೆ ಅಥವಾ ಸೋಮನಾಥೇಶ್ವರ ಏನಿದೆ ಬೆಂಗಳೂರು ಹಲಸೂರಲ್ಲಿ, ಈ ಮೂರು ಆರ್ಕಿಟೆಕ್ಚರಲ್ ಸೇಮೆ, ಮೂರು ಆರ್ಕಿಟೆಕ್ಚರಲ್ ಅಂದರೆ ಅರ್ಥ ಏನು ಅಂದರೆ ನಾವಿನ್ನು ಪ್ರಮೋಟ್ ಮಾಡಲಿಕ್ಕೂ ಈಸಿ ಆಗುತ್ತೆ. ನಾವು ಲೇಪಾಕ್ಷಿನ ಆಂಧ್ರ, ಕೋಟಿ ಕೋಟೇಶ್ವರನ ಬೇರೆ ರೀತಿ, ಈ ರೀತಿ ನೋಡೋದ್ರ ಬದಲು ಈ ಒಂದು ಸಮಗ್ರವಾಗಿ ನೋಡಬಹುದು ಅನ್ನೋದು ಒಂದು ಥಾಟು. ಅದಕ್ಕೆ ಒಂದು ಒಂದು ಕೇಂದ್ರ ಸರ್ಕಾರಕ್ಕೆ ಮತ್ತು ಎಲ್ಲ ರಾಜ್ಯ ಸರ್ಕಾರಗಳಿಗೆ, ಎಲ್ಲ ರಾಜ್ಯ ಸರ್ಕಾರಗಳು irrespective of whatever it is, ಸಮಗ್ರವಾಗಿ ಬಂದು ಈ ರೀತಿ ನಾವು ಮಾಡಬಹುದಾ ಅಂತ ಆಲೋಚನೆ ಮಾಡಿ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ ಅನ್ನತಕ್ಕಂಥದ್ದು ನಮ್ಮ ಅನಿಸಿಕೆ. ಆ ಝೋನ್ಗೆ ಹೋದಾಗ ಆ ಝೋನ್ನು ಆ ಝೋನ್ ಕವರ್ ಮಾಡ್ಕೊಳ್ತಾರೆ, ಅವ್ರು ಕೊಡ್ತಾರೆ. ನೀವು ಈ ಝೋನಲ್ಲಿ ಎಷ್ಟು ದಿವಸ ಇರ್ತೀರಾ, ತ್ರೀ ಡೇಸಾ, ಟೆನ್ ಡೇಸಾ ಅಥವಾ ಫಿಫ್ಟೀನ್ ಡೇಸ್ ಇರ್ತೀರಾ, ಅದೇ ಡಿಪೆಂಡಿಂಗ್ ಆನ್ the thing. ಅದನ್ನೆಲ್ಲವನ್ನು ತೋರಿಸ್ತಕ್ಕಂಥ ಜವಾಬ್ದಾರಿ. ಆಮೇಲೆ ಇದಕ್ಕಿಂತ ಪ್ರಮುಖವಾದ ನಾನು ಹೇಳೋದು, ನಾವು ನೋಡಿದ್ದೀವಿ ಈಜಿಪ್ಟ್ಗೆ ಹೋದಾಗ ನನಗೇನು ಅನಿಸ್ತು ಅಂದರೆ, ಆ ಟೂರಿಸಮ್ನ ಪ್ರಮೋಟ್ ಮಾಡಲಿಕ್ಕೋಸ್ಕರನೇ ಅಲ್ಲಿ ಒಂದು ಕೋರ್ಸ್ ಇದೆ, ಬಿ ಎಸ್ ಸಿ ಅಂದರೆ ಬ್ಯಾಚುಲರ್ ಇನ್ ಟೂರಿಸಮ್ ಅಂತಂದ್ಬಿಟ್ಟೆ ಇದೆ. ಆದರೆ ಇದು ಇದೆ, ಬಟ್ ಅದು ತುಂಬ ಪಾಪ್ಯುಲರ್ ಅಲ್ಲ.
ಇಲ್ಲೂ ಇಲ್ಲೂ ಇರ್ಬೋದಲ್ವಾ ಅದು?
ಆ ಅದೇನಾಗಿದೆ, ಅವರು ಆ the minute they guide ಆಗಬೇಕು ಅಂದರೆ, ಯಾವುದೇ ಇದರಲ್ಲಿ ಗೈಡ್ ಆಗಬೇಕು ಅಂದರೆ, ಕೈರೋದ್ನಲ್ಲಿ ನೀವು ಗೈಡ್ ಆಗಬೇಕು ಅಂದ್ಕೊಳ್ಳಿ, ಅಥವಾ ನೀವು ಕೆಳಗಡೆ ಅವ್ರಿಗೆ ಮಾನ್ಯುಮೆಂಟ್ಸ್ ಏನೇನಿದೆ ಆ ಎಲ್ಲ ಮಾನ್ಯುಮೆಂಟ್ಸಲ್ಲೂ ಗೈಡ್ ಆಗಬೇಕು ಅಂದರೆ ಈ ಡಿಗ್ರಿ ಓದಿರ್ಬೇಕು ನೀವು. ಆ ಡಿಗ್ರಿ ಓದ್ಬಿಟ್ಟು ಅಂದರೆ ಹಿಸ್ಟ್ರಿನ ಅವ್ರು ಹೇಳ್ಕೊಡ್ತಾರೆ, ಮತ್ತು ಅವ್ರ ಕಲ್ಚರ್ ಹೇಳ್ಕೊಟ್ಟಿರ್ತಾರೆ, ಮತ್ತು ಅದು ಇಂಪಾರ್ಟೆನ್ಸ್ನ ಹೇಳ್ಕೊಟ್ಟಿರ್ತಾರೆ. ಆವಾಗ ನಿಮಗೆ ಗೈಡ್ ಸರ್ಟಿಫಿಕೇಟ್ ಕೊಡ್ತಾರೆ. ಯಾವುದೇ ಒಂದು ಗ್ರೂಪು ಅಲ್ಲಿ ಹೋಗಿದ ಕೂಡಲೇ ಅವ್ರ ಗೈಡ್ ಇರ್ತಾರೆ. ಆ ಗೈಡ್ ಏನು ಮಾಡ್ತಾರೆ, ಲೋಕಲ್ ಲ್ಯಾಂಗ್ವೇಜು ಈಸಿ ಆಗುತ್ತೆ ಅವ್ರಿಗೆ, ತುಂಬ ಸುಲಭವಾಗಿ ಲೋಕಲ್ ಲ್ಯಾಂಗ್ವೇಜಲ್ಲೂ ಕಮಿಟ್ ಮಾಡ್ತಾರೆ. ಆಮೇಲೆ ಯಾವುದೇ ರೀತಿ ಫ್ರಾಡ್ ಆಗದಿದ್ದಂಗೆ ನೋಡ್ತಾರೆ. ಆಮೇಲೆ ಅವ್ರಿಗೆ ರಿವ್ಯೂ ಸಿಸ್ಟಮ್ ಇದೆ. ಆ ರಿವ್ಯೂ ಏನಾದರೂ ಅವ್ರಿಗೆ ಜಾಸ್ತಿ ಬಂದಿದ್ದರೆ ಮಾತ್ರ ಆ ಗೈಡ್ನ ಇನ್ನೊಬ್ರು ಪ್ರಮೋಟ್ ಮಾಡ್ತಾರೆ. ಅವ್ರ ರಿವ್ಯೂ ಏನಾದರೂ ಕಡಿಮೆ ಇದ್ದರೆ, ಅಂದರೆ ಅವ್ರು ಮಿಸ್ಬಿಹೇವ್ ಮಾಡಿದರೆ, ಮಿಸ್ಕಂಡಕ್ಟ್ ಮಾಡಿದರೆ, ಮಿಸ್ಗೈಡ್ ಮಾಡಿದರೆ, ಅವ್ರಿಗೆ ರಿವ್ಯೂ ಕಡಿಮೆ ಇದ್ದರೆ ಅವ್ರನ್ನ ನೆಕ್ಸ್ಟ್ ಗ್ರೂಪ್ಗೆ ಹಾಕೋದಿಲ್ಲ. ಈ ರೀತಿ ಅಂದರೆ ಇದು ಒಂದು ಆಲೋಚನೆ ಮಾಡಬೇಕಾಗಿದೆ. ಯಾಕಂದರೆ ಎಂಪ್ಲಾಯ್ಮೆಂಟ್ ನಾವು ಕ್ರಿಯೇಟ್ ಮಾಡಬೇಕಾಗಿದೆ. ಇನ್ನೂ ತುಂಬ ಜನಕ್ಕೆ ಎಂಪ್ಲಾಯ್ಮೆಂಟ್ ಇಲ್ಲ. ಅದು ಇನ್ನೊಂದರೆ ನೀವು ನಾವು ಈಗೇನೆಂದರೆ ಡಿಜಿಟಲ್ ವರ್ಲ್ಡ್ಗೆ ಹೋಗ್ತಿದ್ದಾಗ ಆ ಡಿಜಿಟಲ್ ವರ್ಲ್ಡಲ್ಲಿ ಜಾಬ್ ಕಳ್ಕೊಳ್ತಕ್ಕಂಥ ಅನೇಕ ಜನ ಇದ್ದರೆ ಅವ್ರುಗಳಿಗೆ ನಾವು ಬೇರೆ ನೆಕ್ಸ್ಟ್ ಜನ್ರೇಷನಲ್ಲಿ ಹೊಸ್ದಾಗಿ ಜಾಬ್ಸ್ ಕ್ರಿಯೇಟ್ ಮಾಡಬೇಕು ಅಂದರೆ ಇದು ಒಂದು ಆಗುತ್ತೆ.
ಈಗ ನಾನು ಸಿಂಪಲಾಗಿ ಅರ್ಥ ಮಾಡಿಸೋದಾದರೆ, ಫಾರ್ ಎಕ್ಸಾಂಪಲ್ ಈಗ ಹುಬ್ಳಿ ಝೋನ್ ಅಂತ ಅಂದ್ಕೊಂಡ್ರಲ್ಲ ನೀವು, ಆ್ಯಕ್ಚುಲಿ ಹುಬ್ಳಿ ಝೋನಲ್ಲಿ ಗೋವಾ ಕೂಡ ಬರುತ್ತೆ. ಯಾಕೆಂದರೆ ಧಾರವಾಡದಿಂದ ನೂರೈವತ್ತು ಕಿಲೋಮೀಟರ್ ಬರೀ ಗೋವಾ, ಸುಮ್ಮನೆ ಎಕ್ಸಾಂಪಲ್ ಹೇಳ್ತಾ ಇರೋದು ನಿಮಗೆ. ಸೊ ಹಾಗೆ ನೀವು ಬೆಳಗಾಂಗೆ ಹೋದರೆ ಬೆಳಗಾಂ ಝೋನಲ್ಲಿ ನೀವು ಏನಾದರೂ ಕ್ರಿಯೇಟ್ ಮಾಡಿದರೆ ಮಹಾಲಕ್ಷ್ಮಿ ಕೊಲ್ಹಾಪುರ ಟೆಂಪಲ್ ಮ ಅಲ್ಲಿಗೆ ಹತ್ತಿರ ಆಗುತ್ತೆ. ಸೊ ನೀವು ಹೈದರಾಬಾದ್ ಝೋನ್ ಮಾಡಿದರೆ ಬೀದರ್ ಬಹುಶಃ ಅಲ್ಲಿಗೆ ಹತ್ತಿರ ಆಗುತ್ತೆ, ನೂರೈವತ್ತು ಕಿಲೋಮೀಟರ್ ಆಗುತ್ತೆ. ಸೊ ನಿಮಗೆ ಅಂದರೆ ಅದು ಸೇಮ್, ಅಂದರೆ ಒಂದೇ, ನೀವು ಆಡಳಿತ ಇದ್ದದ್ದೆಲ್ಲ ಒಂದೇ, ಬಹಮನಿ ಸುಲ್ತಾನರು, ಓಕೆ.
ನೂರೈವತ್ತು ಕಿಲೋಮೀಟರ್
ಸೊ ಆ ಥರ that's what Ashok ಅವ್ರ ಥಾಟ್ ಇದು. ಬಟ್ ಇದು ಅದೇ ಈ ಸದ್ಯಕ್ಕಿರುವಂಥ ಈ ಒಂದು ಸಿಸ್ಟಮ್ನ ಅದನ್ನು ಚೇಂಜ್ ಮಾಡಿ ಇದು ಬರಬೇಕು ಅಂತಂದರೆ ಅಗೇನ್ ಭಾಳ ದೊಡ್ಡ ಮಟ್ಟದ.
ಅಡ್ಮಿನಿಸ್ಟ್ರೇಟಿವ್ಸ್ ನಲ್ಲಿ ಡಿಸಿಷನ್ ಆಗಬೇಕು. ಪ್ರ ಪ್ರಧಾನಮಂತ್ರಿಗಳು ಮತ್ತು ಟೂರಿಸಮ್ ಸೆಕ್ಟರ್ ಟೂರಿಸಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಕೇಂದ್ರ ಸಚಿವರು ಯಾರಿದ್ದಾರೆ ಅವರು ಇದಕ್ಕೆ ಸ್ವಲ್ಪ ಒಲವನ್ನು ತೋರಿಸಿ ಎಲ್ಲ ಟೂರಿಸಮ್ ಮಿನಿಸ್ಟರ್ಸ್ನ ಕರೆಸಿ ಅವರು ಇದಕ್ಕೆ ಅತ್ಯಂತ ಶೀಘ್ರವಾಗಿ ಒಂದು ಪಾಲಿಸಿ ಮಾಡಬೇಕು. ಪಾಲಿಸಿ ಮಾಡಿ ಚರ್ಚೆ ಆಗಬೇಕು. ಒಂದು ಚರ್ಚೆ ಆಗಿ ಅವರು ಹೌದು ಈ ರೀತಿ ಮಾಡಬಹುದಾ ಅಂತ ಆಲೋಚನೆ ಮಾಡಿ ಮಾಡಿದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ. ಯಾಕಂದರೆ ಮಹಾಲಕ್ಷ್ಮಿಗೆ ನಾವು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಅಕಸ್ಮಾತ್ ಮರಾಠ ಮಹಾರಾಷ್ಟ್ರನ್ಸು ಹೋಗಬೇಕು ಅಂದರೆ ಪುಣೆಗಿಂತ ಮೇಲ್ಗಡೆ ಇರ್ತಕ್ಕಂಥವ್ರು ಅಥವಾ ನಾಗ್ಪುರಿಂದ ಬರಬೇಕು ಅಂದರೆ ಅವ್ರು ಬರೋದೇ ಬೆಳಗಾಂ ಏರ್ಪೋರ್ಟ್ಗೆ. ಬೆಳಗಾಂ ಏರ್ಪೋರ್ಟಿಗೆ ಬಂದು ಹೋಗ್ತಾರೆ. ಈಗ ನಾವುಗಳೇ ಬೀದರ್ಗೆ ಹೋಗಬೇಕು ಅಂತಂದರೆ ಹೈದ್ರಾಬಾದ್ಗೆ ಏರ್ಪೋರ್ಟ್ಗೆ ಹೋಗ್ಬಿಟ್ಟು ಬೀದರ್ಗೆ ಹೋಗ್ತೀವಿ. ಸೊ ಈ ರೀತಿ ಇದೆ. ಅಂದರೆ ಅರ್ಥ ಏನಂದರೆ airport is an important component today. ಯಾಕಂದರೆ ಉಡಾನ್ ಬಂದ ಉಡಾನ್ ಸ್ಕೀಮ್ ಇದೆ ಭಾರತದಲ್ಲಿ. ಆ ಉಡಾನ್ ಸ್ಕೀಮ್ ಇರೋದ್ರಿಂದ ನಿಮಗೆ ಸಾವಿರದ ನಾನ್ನೂರು ರೂಪಾಯಿ ಮತ್ತು ಸಹ ಎರಡು ಸಾವಿರ ರೂಪಾಯಲ್ಲಿ ನಿಮ್ಗೆ ಟಿಕೆಟ್ ಸಿಕ್ಬಿಡುತ್ತೆ. ಅಂದರೆ ಮೂರು ಸಾವಿರ ರೂಪಾಯಲ್ಲಿ ನೀವು ಹೊರ್ಟೋಗ್ತೀರಾ. ಅದರಿಂದಾಗಿ airport should be the priority. ಎಲ್ಲ ಏರ್ಪೋರ್ಟ್ನೂ ಪ್ರಯಾರಿಟಿ ಮಾಡೋಕ್ಕಾಗಲ್ಲ. ಬೀದರಲ್ಲಿ ಏರ್ಪೋರ್ಟ್ ಇದೆ, ಆದರೆ ಬೀದರ್ ಏರ್ಪೋರ್ಟ್ಗೆ ನೀವು ಹೋಗಲಿಕ್ಕೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಅದ್ರ ಬದಲು ನೀವು ಹೈದ್ರಾಬಾದ್ ಏರ್ಪೋರ್ಟ್ಗೆ ಹೋಗಿ ಅಲ್ಲಿಂದ ನೀವು ಟ್ರಾವೆಲ್ ಮಾಡೋದು, ಅಂದರೆ ವೆಹಿಕಲಲ್ಲಿ ಟ್ರಾವೆಲ್ ಮಾಡೋದು ಇಲ್ಲಿ much more easier and much more cost effective. So ಈ ರೀತಿ ಪ್ರಮೋಟ್ ಮಾಡಬೇಕು ಅನ್ನೋದು ನನ್ನ.
ಓಕೆ, ನಾನು ಮೊನ್ನೆ ನಮ್ಮ ಕರ್ನಾಟಕ ಟೂರಿಸಮ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ two thousand twenty four twenty five ಒಂದು ಪಾಲಿಸಿ ತಂದಿದ್ದೀವಿ ಅಂದರು. ಅದೇನು ನನಗೆ ಗೊತ್ತಾಗಲ್ಲ, ಅದ್ರ ಏನಾದರೂ ಬದಲಾವಣೆ ಆಗ್ತಾ ಇದೆಯಾ ಕರ್ನಾಟಕ ಟೂರಿಸಮಲ್ಲಿ?
ಕರ್ನಾಟಕ ಟೂರಿಸಮ್ನಲ್ಲಿ ಈಗ ಇನ್ನೊಂದು ನಾವು ಈಗ ಒಂದು ಈ ಸುವರ್ಣ ನ್ಯೂಸ್ನಲ್ಲಿ ಒಂದು ಸೆವೆನ್ ವಂಡರ್ಸ್ ಅಂತ ಮಾಡಿದ್ರು, ಸೆವೆನ್ ವಂಡರ್ಸ್ ಆಫ್ ಕರ್ನಾಟಕ. ಈ ರೀತಿ ರೆಕಗ್ನೈಸ್ ಮಾಡಬೇಕು ಅಂತ ಅಂದ್ಬಿಟ್ಟು twenty four twenty five tourism ಪಾಲಿಸಿನಲ್ಲಿ ಮಾಡಿದ್ದಾರೆ. ಸಿ ಬಟ್ ನನಗೆ ಏನಂದರೆ ಈ ಪಾಲಿಸೀಸ್ ಮಾಡೋದ್ರಿಂದ ಏನೂ ಆಗಲ್ಲ, ಇಂಪ್ಲಿಮೆಂಟೇಷನ್ ಪ್ರೊಸೆಸ್ಗೆ ತುಂಬ ಒತ್ತು ಕೊಡಬೇಕು. ನಾವು ಎಷ್ಟು ಒತ್ತನ್ನ ನಾವು ಬೇರೆ ಬೇರೆ ಸೆಕ್ಟರ್ಗಳು ಕೊಡ್ತಾ ಇದ್ದೀವಿ, ಅಂದರೆ ಅಗ್ರಿಕಲ್ಚರ್ ಸೆಕ್ಟರ್ಗಿರ್ಬೋದು, ಬೇರೆ ಬೇರೆ ಸೆಕ್ಟರ್ಗಳು ಕೊಡ್ತಾ ಇದ್ದೀವಿ, ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಬೇರೆ ಇರ್ಬೋದು, ಅಷ್ಟೇ ಇಂಪಾರ್ಟೆನ್ಸ್ನ ನಾವು ಟೂರಿಸಮ್ ಕೊಡಬೇಕು. ಯಾರು ಮೋಸ್ಟ್ ಎಫೆಕ್ಟಿವ್ ಆಡಳಿತ ಇರ್ತಾರೆ ಅಂತಹ ವ್ಯಕ್ತಿಗೆ ಟೂರಿಸಮ್ ಪೋರ್ಟ್ಫೋಲಿಯೋ ಕೊಟ್ಟು ಆ ವ್ಯಕ್ತಿ ಆಸಕ್ತಿನೂ ಇರಬೇಕು, ಆ ವ್ಯಕ್ತಿ ಟೂರಿಸಮ್ ಬಗ್ಗೆ ಒಂದು ಕಾಳಜಿ ವಹಿಸಿ. ಯಾಕೆ ಅಂತಂದರೆ ಇಂಡಿಯಾದಲ್ಲಿ ಏನಾಗಿದೆ ಅಂದರೆ, ನಾನು ತಾವು ತಮಗೆ ಆಗಲೇ ಹೇಳ್ತಿದ್ದೆ, ಇಂಡಿಯಾದಲ್ಲಿ ಏನು ಅಂದರೆ ಒಂದು ನೂರೈವತ್ತು ಇನ್ನೂರು ಥರ ಊಟ ಇದೆ. ಯಾವುದನ್ನು ಯಾವತ್ತು ಊಟ ಮಾಡಬೇಕು ಅಂತ ಗೊತ್ತಿಲ್ಲ ನಮಗೆ, ಯಾವುದನ್ನು ಫಸ್ಟ್ ಊಟ ಮಾಡಬೇಕು ಅಂತ ಗೊತ್ತಿಲ್ಲ. ಈಗ ಬೊಫೆನಲ್ಲಿ ಒಂದು ನಿಮಗೆ ಒಂದು ಐನೂರು ಐಟಮ್ ಇದ್ದರೆ ನೀವು ಯಾವುದನ್ನು ಫಸ್ಟ್ ತಿಂತೀರಾ, ಯಾವ್ದು ಲಾಸ್ಟ್ ತಿಂತೀರಾ ಅನ್ನೋದು ಕನ್ಫ್ಯೂಷನ್ಸ್ ಆಗಿಬಿಡುತ್ತೆ. ಸೊ ಈ ರೀತಿ ಕನ್ಫ್ಯೂಷನ್ ಇಂಡಿಯಾದಲ್ಲಿ ಆಗ್ತಾಯಿದೆ ಟೂರಿಸಮ್, ಎಸ್ಪೆಷಲಿ ಟೂರಿಸಮಲ್ಲಿ. ಯಾಕಂದರೆ ನಮಗೆ ನೀವು ಸುತ್ತ ಬೆಂಗಳೂರು ಸುತ್ತಾನೆ ನಿಮಗೆ ಏನಿಲ್ಲ ಅಂತಂದರೂ ಒಂದು ಅರವತ್ತು ಮಾನ್ಯುಮೆಂಟ್ಗಳಿವೆ. ನಾವು ಹುಲಿಯೂರಿನ ದುರ್ಗ ಇರ್ಬೋದು ಅಥವಾ ಕೆಂಪೇಗೌಡರ ಸ್ಥಳಗಳಿರಬಹುದು, ಈ ರೀತಿ ಅನೇಕ ಅರವತ್ತು ಮಾನ್ಯುಮೆಂಟ್ಗಳಿವೆ. ಇನ್ಕ್ಲೂಡಿಂಗ್ ವಾಟರ್ ವಾಟರ್ ಫಾಲ್ಸ್ ಇಟ್ಕೊಂಡು ಮುತ್ಯಾಲ ಮಡುಗು ಇದೆ, ಆಮೇಲೆ ಒಗ್ಯಾನಿಕಲ್ ಫಾಲ್ಸ್ ಇದೆ. ಅಂದರೆ ಈ ರೀತಿಯ ಒಂದು ಸ ನಮ್ಮ ಬ್ಯಾಕ್ ವಾಟರ್ಸ್ ಆಫ್ ಕಾವೇರಿ ಇದೆ. ಈ ರೀತಿ ಇಟ್ಕೊಂಡ್ರೆ ಆದರೆ ನಮಗೇನಾಗುತ್ತೆ ಅಂದರೆ ಬಂದ ಕೂಡಲೇ ನಮಗೆ ಇವಾಗ ನಮ್ಗೆ ಯಾರಾದರೂ ಒಬ್ಬರು ಫ್ರೆಂಡ್ ಬರ್ತಾರೆ, ಎಲ್ಲಿಂದನೋ ಬರ್ತಾರೆ, ಆವಾಗ ಬಂದಾಗ ನಿಮಗೆ ಏನೇನಿದೆ ನಮಗೊಂದು three days four days trip ಹೇಳಿ ಅಂತ ಹೇಳ್ತಾರೆ. ಕನ್ಫ್ಯೂಷನ್, ಯಾವುದನ್ನು ಸಜೆಸ್ಟ್ ಮಾಡೋಣ, ವಾಟರ್ ಫಾಲ್ಸ್ಗೆ ಸಜೆಸ್ಟ್ ಮಾಡುವ ಅಥವಾ ನಾವು ಆರ್ಕಿಟೆಕ್ಚರಲ್ ಮಾನ್ಯುಮೆಂಟ್ ಸಜೆಸ್ಟ್ ಮಾಡುವ ಅಂದರೆ ಬೆಂಗಳೂರು ಸುತ್ತ, not anywhere else, Bengaluru ಸುತ್ತ. ಎಲ್ಲರೂ ಏನು ಮಾಡ್ತಾರೆ, ಬೆಂಗಳೂರಿಗೆ ಬಂದವರು ಮೈಸೂರು ಹೋಗ್ತಾರೆ, ಮೈಸೂರು ಪ್ಯಾಲೇಸು ನೋಡ್ಕೊಂಡ್ಬಿಡ್ತಾರೆ. ಅದು ಸ್ಟ್ಯಾಂಡರ್ಡ್, ಅದು correct, agreed, it is known to everybody.
Shravanabelagola, Mysuru, Nanjangud ಸುತ್ತಮುತ್ತ.
Mysuru
ಹ್ಞೂ ಹ್ಞೂ
ಸುತ್ತ ಅಷ್ಟೇ, ಶ್ರ ನಂಜನಗೂಡಿಗೂ ಹೋಗಲ್ಲ ಅನಿಸುತ್ತೆ. ಸೊ ಈ ರೀತಿ ಇದ್ದಾಗ ಆದರೆ ಎಷ್ಟೊಂದು ಮಾನ್ಯುಮೆಂಟ್ಸು ಬೆಂಗಳೂರು ಸುತ್ತಾನೇ ಇವೆ. ನೀವು ಟಿಪ್ಪು ಸುಲ್ತಾನ್ ಪ್ಯಾಲೇಸ್ಗೂ ತುಂಬ ಜನ ಹೋಗಲ್ಲ, ಹೋಗೋರು ತುಂಬ ಜ ಕಡಿಮೆ. ಬೆಂಗಳೂರು ಪ್ಯಾಲೇಸ್ಗೂ ಎಂಟ್ರಿ ತುಂಬ ಕಡಿಮೆ. ಈ ರೀತಿ ಇದ್ದಾಗ ನಮಗೆ ಅನೇಕ Victoria Hospital itself is a monument, ಅಂದರೆ ಒಂದು ಆರ್ಕಿಟೆಕ್ಚರಲ್ ಮಾನ್ಯುಮೆಂಟ್ ಅದು ನೋಡಲಿಕ್ಕೆ ಅಷ್ಟು ಚೆನ್ನಾಗಿದೆ ವಿಕ್ಟೋರಿಯಾ ಹಾಸ್ಪಿಟಲ್ನ ಆರ್ಕಿಟೆಕ್ಚರು.
ಹೌದಾ?
ಸೊ ಅದನ್ನು ನಾವು ಯಾಕೆ ಪ್ರಮೋಟ್ ಮಾಡ್ತಾ ಇಲ್ಲ? ಅದೇ ಒಂದು ಆಸ್ಪತ್ರೆ, ಅಲ್ಲಿ ಹೋದರೆ ರೋಗ ರೋಗ ರೋಗಿಗಳಿರ್ತಾರೆ, ಅದು ಕರೆಕ್ಟೇ
ಏನು ಅಲ್ಲಿ ಅಲ್ಲಿ ಏನು ಆರ್ಕಿಟೆಕ್ಚರ್ ಏನು ಮಾ ಏನು
ಅಲ್ಲ. ಅದು ಆ್ಯಕ್ಚುಲಿ ಏನು ಅಂತಂದರೆ ಬ್ರಿಟಿಷರ್ಸ್ ಕಲೋನಿಯಲ್ ಸ್ಟೈಲಲ್ಲಿ ಮಾಡಿದ್ದಾರೆ, ಕಲೋನಿಯಲ್ ಸ್ಟೈಲು. ಆಮೇಲೆ ಈ Britishers colonial style of architecture ಏನಿತ್ತು ಅದು ಆ ಮಾನ್ಯುಮೆಂಟ್ಸ್ ಏನೇನು ಉಳ್ಕೊಂಡಿದೆ ಬೆಂಗಳೂರಲ್ಲಿ, ಒಂದು ಈಗ ಒಂದು ಇಪ್ಪತ್ತೈದು ಮೂವತ್ತು ಯೂನಿಟ್ ಇಪ್ಪತ್ತೈದು ಮೂವತ್ತು ಉಳ್ಕೊಂಡಿವೆ. ನಮ್ಮ ಬ್ಯಾಂಗ್ಳೂರು ಪ್ಯಾಲೇಸು ಒಂದು, ಟಿಪ್ಪು ಸುಲ್ತಾನ್ ಪ್ಯಾಲೇಸು ಬೇರೆ ಆರ್ಕಿಟೆಕ್ಚರಲ್ಲು, ಇಂಡೋ ಸಾರ್ಸಿನಿಕ್ ಸ್ಟೈಲ್ ಅಂತ ಹೇಳ್ತೀವಿ. ಇಂಡೋ ಸಾರ್ಸಿನಿಕ್ ಅಂದರೆ ಇಂಡಿಯನ್ ಆರ್ಕಿಟೆಕ್ಚರು ಮತ್ತು ಇಸ್ಲಾಂ ಇನ್ವೇಷನ್ ಆದಮೇಲೆ ಬಂದಂತಹ ಇಸ್ಲಾಮಿಕ್ ಕಾಂಪೊನೆಂಟ್ಸ್ ಇರ್ತಕ್ಕಂತಹ ಸ್ಟೈಲ್ಸು. ಆಮೇಲೆ ಅದ್ರ ಜೊತೆಗೆ ಏನಾಯಿತು ಅಂದರೆ ಕಲೋನಿಯಲ್ ಸ್ಟೈಲು ಸೇರಿಸ್ಕೊಂಡ್ರು ಬ್ರಿಟಿಷರ್ಸ್ ಬಂದಮೇಲೆ, ಆ ಕಲೋನಿಯಲ್ ಸ್ಟೈಲು ಮಿಕ್ಸ್ ಆಯಿತು. ವಿಕ್ಟೋರಿಯಾ ಹಾಸ್ಪಿಟ್ಲ್ ಆ ಸ್ಟೈಲಲ್ಲಿ ಕಟ್ಟಿದ್ದಾರೆ. ಸೊ ಈ ರೀತಿ ಆರ್ಕಿಟೆಕ್ಚರಲ್ ಮಾನ್ಯುಮೆಂಟ್ಸ್ನ ನಾವು ಯಾಕೆ ನೋಡ್ತಾ ಇಲ್ಲ? ನಾವು ಆ ಒಂದು ಮಾನ್ಯುಮೆಂಟ್ ಅಫ್ಕೋರ್ಸ್ ಅದ್ರಲ್ಲಿ ಒಂದು ಫಂಕ್ಷನಲ್ ಯುಟಿಲಿಟಿ ಇದೆ. ವಿಧಾನಸೌಧದಲ್ಲಿ ಎಲ್ಲರೂ ಹೋಗಿ ವಿಧಾನಸೌಧ ಮುಂದ್ಗಡೆ ಫೋಟೋ ತೆಗೆಸ್ಕೊತಾರೆ. ವಿಧಾನಸೌಧನೂ ಒಂದು ಆರ್ಕಿಟೆಕ್ ಒಂದು ಆರ್ಕಿಟೆಕ್ಚರಲ್ ಮಾನ್ಯುಮೆಂಟ್ ಅಂತ ಹೋಗ್ತಾರೆ. ಆದರೆ ಅದರ ಒಂದು ಆಡಳಿತ ವ್ಯವಸ್ಥೆ ಇದೆ, ಅದನ್ನು ನಾವು ಯಾವತ್ತೂ ಸಹ ಟೂರಿಸಮ್ ವ್ಯೂ ಪಾಯಿಂಟಿಂದ ನೋಡೇ ಇಲ್ಲ.
ಆಚೆಗಡೆ ಒಂದು ರೋಡಿಗೆ ಬಿಟ್ಟರೆ, ಆ ರೋಡಲ್ಲಿ ನಡೀತಿರ್ತಕ್ಕಂಥ ಆ್ಯಕ್ಟಿವಿಟಿ ಬಿಟ್ಟರೆ, ವೆಸ್ಟ್ ಗೇಟ್ ಆಫ್ ಇದು ಅಂದರೆ gate number three to gate number ಫೋರಲ್ಲಿ ಬಿಟ್ಟರೆ, ನಾವು ಒಳಗಡೆ ಯಾಕೆ ಟೂರಿಸ್ಟ್ಗಳನ್ನ ಕರ್ಕೊಂಡೋಗಿ ಅವ್ರಿಗೆ ಒಂದಷ್ಟು ಪಾಯಿಂಟು ಫೋಟೋ ಪಾಯಿಂಟ್ಸ್ ಮಾಡಿ, ಹೌದಪ್ಪ ಇದು gate number one, gate number two, ಮತ್ತು ಇಲ್ಲಿ ಮುಖ್ಯಮಂತ್ರಿಗಳು ಇದಿದೆ, ಯಾಕೆ ನಾವು ನೋಡ್ತಾ ಇಲ್ಲ? ಅಲ್ಲೇ ನೀವು ಜನಗಳನ್ನ ಫಿಸಿಕಲಾಗಿ ಕರ್ಕೊಂಡು ಹೋಗಬೇಕು ಅಂತಲ್ಲ, ಒಂದು ಒಂದು ಫೋಟೋ ಸೆಷನ್ ಇರಬೇಕಲ್ಲಿ. ಅವ್ರನ್ನ ಯಾವ್ದಾದ್ರು ಒಂದು ಗೇಟಲ್ಲಿ ಬಿಟ್ಟು ಇಲ್ಲಿ ನೀವು ಫೋಟೋ ತೆಗೆದುಕೊಳ್ಳಿ, ಇಲ್ಲಿಂದ ಚೆನ್ನಾಗಿ ಬರುತ್ತೆ ವಿಕಾಸಸೌಧ ಮತ್ತು ವಿಧಾನಸೌಧ ಅಂತ ಹೇಳಿ. ಆಮೇಲೆ ನಮ್ಮಲ್ಲಿ ಅಲ್ಲಿ ಎಂತೆಂಥ ಸ್ಟಾಲ್ವರ್ಟ್ಸ್ದು ನಾವು ಸ್ಟ್ಯಾಚ್ಯೂಸ್ ಇಟ್ಟಿದ್ದೀವಿ, ಆ ಸ್ಟ್ಯಾ ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ. ಉದಾಹರಣೆಗೆ ಯಾರೋ ಒಬ್ರು ಬರ್ತಾರೆ, ಕೆಂಪೇಗೌಡರು because of ಏರ್ಪೋರ್ಟಿಂದ ಕೆಂಪೇಗೌಡರ ಬಗ್ಗೆ ಒಂದಷ್ಟು ಮಾಹಿತಿ ಕಲೆಕ್ಟ್ ಮಾಡ್ಕೊಳ್ತಾರೆ. ಅದೇ ನೀವು ಬಸವಣ್ಣನವ್ರ ಬಗ್ಗೆ ಓದ್ಕೊಳ್ಳೋರು ಓದ್ಕೊಳ್ತಾರೆ, ದೇವರಾಜ ಅರಸು ಅವ್ರ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ?
ಅಂದ್ರೆ ಅಲ್ಲಿ ಅಲ್ಲಿ ಸ್ಟ್ಯಾಚ್ಯೂ ಇರೋದ್ರಿಂದ ಗೊತ್ತಾಗಲಿ ಅಂತ
ಗೊತ್ತಾಗ್ಬೋದು ಅಲ್ವಾ? ಈ ರೀತಿ ಅಂದರೆ ಕಾಂಟ್ರಿಬ್ಯೂಟ್ ಮಾಡಿರ್ತಕ್ಕಂಥವ್ರು ಈ ರಾಜ್ಯಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಈ ರಾಜ್ಯದಲ್ಲಿ ಒಂದು ಒಂದಿಷ್ಟು ಮುಖ್ಯಮಂತ್ರಿಗಳ ಲಿಸ್ಟು, ಯಾರ್ಯಾರು ಮುಖ್ಯಮಂತ್ರಿಗಳಾಗಿರೋ ಒಂದು ಹಾಕಿ ಒಂದು ಮಾನ್ಯುಮೆಂಟ್ಸ್ ಮಾಡಿ ಎಲ್ಲರಿಗೂ, ಯಾವುದೇ ಥಾಟ್ ಇಟ್ಕೊಂಡಿರಲಿ ಆ ಥಾಟ್ಸ್ ಎಲ್ಲ ಬಿಟ್ಬಿಡಿ, ಒಂದು ಒಂದು ಥಾಟ್ ಎಲ್ಲ ಲಿಸ್ಟ್ ಆಫ್ ಮುಖ್ಯಮಂತ್ರಿಗಳು, ಒಂದು ಒಂದು ಪಾರ್ಕ್, ಮುಖ್ಯಮಂತ್ರಿ ಪಾರ್ಕ್.
ಸೊ ವಿಧಾನಸೌಧವನ್ನು ಅಲ್ಲಿ ಇನ್ ಅಲ್ಲಿ ಒಂಥರ ಏನು ಹೇಳಿ ಅವರ ಆಡಳಿತ ವ್ಯವಸ್ಥೆಯಲ್ಲಿ ಇಂಟರ್ಫೇರ್ ಆಗದೇ ಇರೋ ಹಾಗೆ ಅದನ್ನೊಂದು ಟೂರಿಸ್ಟ್ ಸ್ಪಾಟ್ ಹೆಂಗೆ ಮಾಡ್ಬೋದು, ಅದಕ್ಕೊಂದು ಸ್ಟ್ರಕ್ಚರ್ ಹೆಂಗೆ ಕೊಡೋ, ಪ್ರೊಸೆಸ್ ಹೆಂಗೆ ಮಾಡೋದು ಅಂದರೆ ಅವ್ರು ಬಂದರೂ ಗೊತ್ತಾಗಬಾರ್ದು, ಅದು ಹೋಗಿದ್ದು ಗೊತ್ತಾಗಬಾರ್ದು, ಅವ್ರಿಗೂ ಡಿಸ್ಟರ್ಬ್ ಆಗಬಾರ್ದು. ಯಾರೋ ಬಂದ ತಕ್ಷಣ ಅವ್ರಿಗೆ ಚೆಕ್ ಮಾಡೋದು ಆ ಪ್ರೊಸೆಸ್ ಇರುತ್ತಲ್ಲ, ಅದೆಲ್ಲ ತುಂಬ ಸುಲಭ ಮಾಡಿ ಅದನ್ನು ಮಾಡಬೇಕು ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು,
ಸೊ ಆ ಥರ ನಮ್ಮ ಫಾರ್ ಎಕ್ಸಾಂಪಲ್ ಹೈಕೋರ್ಟ್ ಕೂಡ ನಾವು ಅದ್ರ ಎದುರುಗಡೆನೇ ಇದೆ, ಅದು ಒಂದು ಮಾನ್ಯುಮೆಂಟ್
ಅದು ಆರ್ಕ್ ಮಾನ್ಯುಮೆಂಟ್, ಆರ್ಕೆ ಅಟಾರ ಕಚೇರಿ ಅಂತೇಳಿ ಅದು ತುಂಬ ಬ್ರಿಟಿಷರ ಕಾಲದ್ದು. ಅದನ್ನು ಸಹ ಈಗ ಎಷ್ಟೊಂದು ಜನಕ್ಕೆ ಅಟಾರ ಕಚೇರಿ ಒಳಗಡೆ ಹೋಗಿ ಅದರ ಆರ್ಕಿಟೆಕ್ಚರ್ ಫೀಲೇ ನೋಡಿಲ್ಲ. ಏನೋ ಕೇಸಿದ್ದಾಗ ಹೋಗಿರೋದು ಬಿಟ್ಟರೆ ನೋಡೋಕ್ಕೂ ಆಗಲ್ಲ.
ಕೇಸ್ ಇದ್ದಾಗ ಹೋದಾಗ ಅದು ನೋಡೋಕ್ಕೂ ಆಗಲ್ಲ. ಈಗ ಫಂಕ್ಷನ್ ಇದ್ದಾಗ ಹೋಗ್ತೀವಿ ನಾವು ಯಾವುದೊಂದು ಅಡ್ವೊಕೇಟ್ ಅಸೋಸಿಯೇಷನ್ ಫಂಕ್ಷನ್ ಇದ್ದಾಗ, ಅಲ್ಲಿ ಏನಾದ್ರೆ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಇರುತ್ತೆ ಬಿಟ್ರೆ ಮೇಲೆ ತಲೆ ಎತ್ತು ಕೂಡ ನೋಡಲ್ಲ ನಾವು. ಸೊ ನಾನೊಂದ್ಸಲ ನಮ್ಮ ಸ್ಟೂಡೆಂಟ್ಸ್ನ ಕರ್ಕೊಂಡು ವಿಧಾನಸೌಧಕ್ಕೆ ಹೋದಾಗ ಅಲ್ಲಿ ಒಬ್ಬರು ಜ್ಞಾನಶೇಖರ್ ಅಂತಿದ್ದಾರೆ, ಅವ್ರು ನಮ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದರು, ನೋಡಿ ಇದರಲ್ಲಿ ಆರ್ಕಿಟೆಕ್ಚರ್ ಹೆಂಗಿದೆ, ಇದರಲ್ಲಿ ನಿಮ್ಮ ಅದೆಲ್ಲ ಅವ್ರು ತಿಳಿಸಿ ಹೇಳಿದರು. ಇಲ್ಲಾಂದ್ರೆ ನನಗೆ ಆ ದೃಷ್ಟಿಯಿಂದ ನೋಡೋಕ್ಕೆ ನನಗಾಗಿರಲಿಲ್ಲ. ಸೊ ಹಾಗೆ ಅಶೋಕ್ ಗೌಡ ಅವರು ಒಂದು ಪಾಯಿಂಟ್ ಆಫ್ ವ್ಯೂ ಏನಂದರೆ, ನಾವು ಸ ನಮ್ಮ ಟೂರಿಸಮ್ ಡಿಪಾರ್ಟ್ಮೆಂಟನ್ನು ನೋಡುವಂಥ ದೃಷ್ಟಿಕೋನ ಬದಲಾಗಬೇಕು ಅನ್ನೋದು ಅವರು ಹೇಳುವಂಥ ವಿಚಾರ. ಈಗ ಟೆಕ್ನಾಲಜಿ ಬಂದಿರೋದನ್ನು ಟೆಕ್ನಾಲಜಿನ ಅಡಾಪ್ಟ್ ಮಾಡಿಕೊಂಡು ಆಮೇಲೆ ಏರ್ಪೋರ್ಟ್ ಸೆಂಟ್ರಿಕ್ ಝೋನ್ಗಳನ್ನ ಮಾಡಿಕೊಂಡು ಮಾಡಬೇಕು ಅನ್ನೋದು ಅವರ ಒಂದು ಉದ್ದೇಶ. ಈ ಕುರಿತು ನಿಮ್ಮ ಸಜೆಷನ್ಗಳೇನಾದರೂ ಇದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ thank you Ashok ಗೌಡ್ರೆ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ. ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ Sanchari. Mysore sandal soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.